ಬೆಂಗಳೂರು ಪ್ರೆಸ್ ಕ್ಲಬ್ ಕ್ಯಾಮೆರಾ ತೆರೆಯುತ್ತಿದ್ದಂತೆಯೇ ರೈತರು ಬೆಳೆದ ತಾಜಾ ತರಕಾರಿಗಳ ವೈಭವ ಪ್ರದರ್ಶನದಲ್ಲಿ ಕಾಣಿಸುತ್ತದೆ. ಹೂಕೋಸು, ಬ್ರೋಕೋಲಿ, ಕ್ಯಾರೆಟ್, ದ್ರಾಕ್ಷಿ, ಸೌತೆಕಾಯಿ, ಸೀಬೆಹಣ್ಣು, ಟೊಮೆಟೊ, ಪಪ್ಪಾಯಿ, ಎಲೆಕೋಸು, ಅವರೆಕಾಯಿ, ಹೀರೆಕಾಯಿ, ಮುಲಂಗಿ, ಮುಸುಕಿನ ಜೋಳ ರೈತರ ಶ್ರಮದ ಫಲಗಳು ಮೇಜಿನ ಮೇಲೆ ಹೆಮ್ಮೆಯಿಂದ ನಿಂತಿವೆ. ಈ ಸಭೆಯಲ್ಲಿ ಪಾಲ್ಗೊಂಡ ಮುಖಂಡರಿಗೆ ಬದನೆಕಾಯಿ ಹಾರ, ಬೆಂಡೆಕಾಯಿ ಹಾರ, ಮುಲಂಗಿ ಹಾರ, ದಪ್ಪ ಮೆಣಸಿನಕಾಯಿ ಹಾರ, ನವಿಲು ಕೋಸಿನ ಹಾರ, ಸಪೋಟ ಹಾರ ಇಂತಹ ವಿಭಿನ್ನ ತರಕಾರಿ ಹಾರಗಳ ಮೂಲಕ ಗೌರವ ಸಲ್ಲಿಸಲಾಯಿತು. ಇದು ರೈತರ ಬದುಕಿನ ಸಂಕೇತವೂ ಹೌದು. ಈ ದೃಶ್ಯಗಳ ನಡುವೆ ಬೆಂಗಳೂರು ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ಮಹತ್ವದ ಧ್ವನಿ ಮೊಳಗಿತು. ಬೆಟ್ಟಹಲಸೂರು ಮತ್ತು ರಾಜಾನುಕುಂಟೆ ನಡುವೆ ಪ್ರಸ್ತಾವಿತ ವಿಶೇಷ ರೈಲು ಯೋಜನೆಗಾಗಿ ಭೂಸ್ವಾಧೀನ ಕೈಬಿಡಬೇಕು, ರೈತರ ಬದುಕನ್ನು ಉಳಿಸಬೇಕು ಎಂಬ ಒತ್ತಾಯದೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರುಸೇನೆ ಮಾಧ್ಯಮಗೋಷ್ಠಿ ನಡೆಯಿತು. ಸಭೆಯಲ್ಲಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಅರಳಾಪುರ ಮಂಜೇಗೌಡ, ರಾಜ್ಯ ಸಂಚಾಲಕ ಮಾವಳ್ಳಿಪುರ ಧನರಾಜ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೆಟ್ಟಹಲಸೂರು ನಂಜುಂಡಪ್ಪ, ರೈತ ಮುಖಂಡರಾದ ಜೀರಿಗೆ ಬಾಬು, ಟಿಪಿ ಪ್ರಕಾಶ್, ಅಂಬರೀಶ್, ಸನತ್ಕುಮಾರ್ ಮತ್ತು ಶ್ರೀಮತಿ ಸೌಭಾಗ್ಯಮ್ಮ ಭಾಗವಹಿಸಿದ್ದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅರಳಾಪುರ ಮಂಜೇಗೌಡ, ಕೇಂದ್ರ ಸರ್ಕಾರ ಮತ್ತು ರೈಲ್ವೆ ಇಲಾಖೆ ಯೋಚನೆ ಇಲ್ಲದೆ ಆದೇಶ ಹೊರಡಿಸುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತನ ಜಮೀನನ್ನು ಏಕಾಏಕಿ ವಶಕ್ಕೆ ತೆಗೆದುಕೊಳ್ಳುವುದು ಅನ್ಯಾಯ. ಈ ಭಾಗದಲ್ಲಿ ಯಾವುದೇ ಸರ್ಕಾರಿ ಜಾಗವಿಲ್ಲ. ಇಲ್ಲಿರುವುದು ಚಿಕ್ಕ ಚಿಕ್ಕ ಹೊಲಗಳಲ್ಲಿ ಬದುಕು ಕಟ್ಟಿಕೊಂಡ ರೈತ ಕುಟುಂಬಗಳು ಮಾತ್ರ. ಯೋಜನೆ ಕುರಿತು ಅಧಿಕಾರಿಗಳನ್ನು ಕೇಳಿದರೆ ನಮಗೆ ಮಾಹಿತಿ ಇಲ್ಲ ಎಂದು ಹೇಳುತ್ತಾರೆ. ಆದರೆ ಸುತ್ತಮುತ್ತ ರಾಜಕಾರಣಿಗಳು ಮತ್ತು ರಿಯಲ್ ಎಸ್ಟೇಟ್ ವ್ಯಾಪಾರಿಗಳ ಜಾಗವಿದೆ. ಅದನ್ನು ಬೇಕಾದರೆ ವಶಕ್ಕೆ ಪಡೆಯಲಿ, ರೈತನ ಹೊಲಕ್ಕೆ ಕೈ ಹಾಕಬಾರದು ಎಂದು ಸ್ಪಷ್ಟವಾಗಿ ಹೇಳಿದರು. ಬೆಂಗಳೂರು ನಗರಕ್ಕೆ ಬೇಕಾಗುವ ಶೇಕಡ ಎಪ್ಪತ್ತರಷ್ಟು ತರಕಾರಿಗಳು ಯಲಹಂಕ ತಾಲ್ಲೂಕಿನ ಈ ಭಾಗದಿಂದಲೇ ಸರಬರಾಜಾಗುತ್ತವೆ. ಇಂತಹ ರೈತರ ಭೂಮಿಯನ್ನು ಕಿತ್ತುಕೊಂಡರೆ ನಗರದ ಆಹಾರ ಭದ್ರತೆಯೇ ಅಪಾಯಕ್ಕೆ ಸಿಲುಕುತ್ತದೆ. ಇದಕ್ಕೂ ಮೀರಿ ರೈಲ್ವೆ ಇಲಾಖೆ ಭೂಮಿ ವಶಕ್ಕೆ ಪಡೆಯಲು ಮುಂದಾದರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂಬ ಎಚ್ಚರಿಕೆಯೂ ಈ ಸಭೆಯಲ್ಲಿ ಕೇಳಿಬಂತು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಧ್ಯಪ್ರವೇಶಿಸಿ ರೈತರ ಭೂಮಿ ಮತ್ತು ಜೀವ ಉಳಿಸಬೇಕು. ಇದೇ ನಮ್ಮ ಏಕೈಕ ಬೇಡಿಕೆ ಎಂದು ರೈತ ಮುಖಂಡರು ಮನವಿ ಮಾಡಿದರು. ಈ ಧ್ವನಿ ಕೇವಲ ಒಂದು ಸಭೆಯಲ್ಲ, ಇದು ಮಣ್ಣಿನ ಹಕ್ಕಿಗಾಗಿ ಹೋರಾಡುವ ರೈತನ ಆಕ್ರಂದನ. ಇದು ಅನ್ನ ಕೊಡುವ ಕೈಗಳ ಕೂಗು.
ನನ್ನ ಹೆಸರು ಬಿ ಜಿ ನಂಜುಂಡಪ್ಪ ಅಂತ, ಕಡ್ತಿನ ಬೆಟ್ಟಹಲಸೂರು ನಂಜುಂಡಪ್ಪ, ಕಡ್ತಿನಮಲೆ. ನಾನು ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ. ಇಲ್ಲಿ ಬ ಪತ್ರಿಕಾಗೋಷ್ಠಿಗೆ ಬಂದಿರೋ ಉದ್ದೇಶ ಏನು ಅಂತಂದರೆ, ಇವರು ಅವೈಜ್ಞಾನಿಕವಾಗಿ ಬೆಟ್ಟಹಲಸೂರು ರಾಜಾನುಕುಂಟೆ ರೈಲ್ವೆ ಯೋಜನೆ ಜಾರಿಗೆ ತರಕ ರೈಲ್ವೆ ಇಲಾಖೆ ಮತ್ತು ಕೇಂದ್ರ ಸರ್ಕಾರಗಳು ಮತ್ತು ಈಗಿನ ಸರ್ಕಾರಗಳು ಅನ್ಕ ಇದು ಮಾ ಯೋಜನೆ ರೂಪಿಸೋಕ್ಕೆ ಈ ಯೋಜನೆ ರೂಪಿಸೋಕ್ಕೆ ರೆಡಿ ಮಾಡವ್ರೆ. ಅದ್ರ ವಿರುದ್ಧ ನಾವು ಇವತ್ತು ನಾವು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ನಮ್ಗೆ ಈ ರೈಲ್ವೆ ಟ್ರ್ಯಾಕ್ ಹಾಕ್ತೀವಿ ಅಂತ ಯಾವುದೇ ಒಂದು ಯಾವುದೇ ಒಂದು ನಮ್ಗೆ ಈ ಮಾಹಿತಿನೇ ಇಲ್ಲ. ಮಾಹಿತಿ ಇಲ್ದಿರ ಇವರು ಏಕಾಏಕಿ ಕಳ್ಳರು ಯೋಜನೆ ಕಳ್ಳರು ಬಂದಂಗೆ ಬಂದ್ಬಿಟ್ಟು ಯೋಜನೆ ಜಾರಿ ಮಾಡೋಕೆ ಈ ರೈಲ್ವೆ ಇಲಾಖೆ ಸರ್ಕಾರಗಳು ಇದು ಮಾಡವ್ರೆ. ಅಧಿಕಾರಿಗಳ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಎಕರೆ ಇದರಿಂದ ನಮ್ಗೆ ತೊಂದರೆ ಆಗ್ತದೆ. ಆಮೇಲೆ ಈ ರೈಲ್ವೆ ಪ್ರಾಜೆಕ್ಟ್ ಮಾಡಿದ್ರೆ ಎಲ್ಲ ಅನಾನುಕೂಲ, ಯಾವುದೇ ರೈತರಿಗೆ ತೊಂದರೆ ಆಗಲ್ಲ, ಯಾವುದೇ ರೈತರಿಗೆ ಅನುಕೂಲ ಆಗಲ್ಲ, ಎಲ್ಲ ತೊಂದರೆ. ಇವ್ರು ಮಾಡೋ ಅಂಡರ್ ಪಾಸ್ಗಳು, ಫ್ಲೈಓವರ್ಗಳು ಎಲ್ಲ ಅನುಕೂಲನೇ, ಅನಾನುಕೂಲನೇ. ಆಮೇಲೆ ಇವರು ನಮ್ಮ ಪಕ್ಕದೊಬ್ಬ ಒಬ್ಬರದ್ದು ಜಮೀನು ರೈಲ್ವೆ ಯೋಜನೆಗೆ ತಗೊಂಡು ಸುಮಾರು ಒಂದು ಹದಿನೈದು ವರ್ಷದಿಂದ ಪ್ರಾಜೆಕ್ಟೇ ಮಾಡಿಲ್ಲ. ಆಮೇಲೆ ಅಂಡರ್ ಪಾಸ್ ಮಾಡ್ತೀನಿ ಅಂದ್ಬಿಟ್ಟು ಮಾಡಿಬಿಟ್ಟು ಅಂಡರ್ ಪಾಸ್ ಮಾಡಿದ್ರೆ ಬಿಲ್ಗಳು ಹೊಡೆದವ್ರೆ. ಆದ್ರೆ ನಾವು ಫ್ಲೈಓವರ್ ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದಿದ್ದೀವಿ. ಆದ್ರೂ ಇವ್ರು ಮಾಡೋದೆಲ್ಲ ಕಳಪೆ ಕಾಮಗಾರಿ ರೈಲ್ವೆ ಇಲಾಖೆ. ಅದರಿಂದ ನಮ್ಗೆ ಇವ್ರೇನಾನ ಈ ಯೋಜನೆ ಮಾಡೇ ಮಾಡ್ತೀವಿ ಅಂದರೆ ನಾವು ವಿಷದ ವಿಷ ತಗೊಂಡು ಕುಡಿಯೋಕೆ ಸಿದ್ಧ ಆಗ್ತೀವಿ. ಆಮೇಲೆ ನಾವು ಇವತ್ತು ಬಂದಿರೋದು ಒಂದು ಐವತ್ತರವತ್ತು ಜನ ರೈತರು ಬಂದಿರ್ಬೋದು, ಮುಂದೆ ಸಾವಿರಾರು ಜನ ನೂರಾರು ಜನ ಬಂದ್ಬಿಟ್ಟು ನಾವು ಇದು ರೈಲ್ವೆ ಯೋಜನೆ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೆ ಸಿದ್ಧ ಆಗ್ತೀವಿ.
ಸಮೇತ ಪಾಣಿ ಸಮೇತ ತೋರಿಸು.
ನನ್ನ ಹೆಸರು ಜೀರಿಗೆ ತೋಂಟದಾರ್ಯ, ಬೆಟ್ಟಹಲಸೂರು ಗ್ರಾಮಸ್ಥರು. ನನ್ನ ಜಮೀನಿನಲ್ಲಿ ಆಲ್ರೆಡಿ ಒಂದು ಅಂಡರ್ ಪಾಸ್ ಮಾಡಿದ್ದಾರೆ, ಎಲ್ ಸಿ ಸಿಕ್ಸ್ ಅಂತ. ಇದು ನಮ್ಮನ್ನ ಏನೋ ಇನ್ಕನ್ವೀನಿಯನ್ಸ್ ಕನ್ವೀನಿಯನ್ಸ್ ಮಾಡಿದ್ರು, ನಾನು ಬಿಟ್ಕೊಟ್ಟೆ. ಆದರೆ ಇದುವರೆಗೂ ನನ್ನ ಕಾಂಪೋಸಿಷನ್ನು ಬರಲಿಲ್ಲ. ನನ್ನ ಜಮೀನಿಗೆ ರಸ್ತೆಗೆ ಹೋಗೋಕ್ಕೆ ದಾರಿನೂ ಇಲ್ದಂಗೆ ಆಗ್ಬಿಡ್ತು. ಆ ಪರಿಸ್ಥಿತಿ ಒಳಗೆ ರೈತರು ರೈತರಿಗೆ ತೊಂದರೆ ಕೊಡ್ತಾವ್ರೆ ರೈಲ್ವೆ ಇಲಾಖೆಯವರು. ಸುಮಾರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಮಾಡಿದ್ದು, ಇದುವರೆಗೂ ಅದನ್ನು ಕೆಲಸ ಮುಗಿಸ್ಲಿಲ್ಲ. ಈ ಥರ ಇದನ್ನೇ ಈ ಥರ ಯೋಜನೆಗಳೇ ಮಾಡ್ಕೊಂಡೋದ್ರೆ ನಮ್ಮ ರೈತರು ಬದುಕೋದಾದ್ರೂ ಎಲ್ಲಿ, ಊರಿನ ಜನ ಬದುಕೋದಾದ್ರೂ ಎಲ್ಲಿ, ನಾವು ಜಮೀನುಗಳಿಗೆ ಹೋಗೋದಾದ್ರೂ ಹೆಂಗೆ? ಇವಾಗ ಸುಮಾರು ಎಂಟು ಲೈನ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಎಂಟು ಲೈನಲ್ಲಿ ನನ್ನ ಜಮೀನು ಇಲ್ಲಿ ಈ ಸೈಡಲ್ಲಿ ಒಂದು ಅರ್ಧ ಉಳಿಯುತ್ತೆ, ಆ ಸೈಡಲ್ಲಿ ಮೇಲ್ಗಡೆ ಭಾಗಕ್ಕೊಂದು ಅರ್ಧ ಉಳಿಯುತ್ತೆ. ನನ್ನ ಜಮೀನಿಗೆ ಕಟ್ಟಾಗುತ್ತೆ, ನಾನು ಬೇರೆ ಕಡೆ ಎಲ್ಲಿಂದ ಹೋಗೋದು ಅಂತ ಅಂದ್ಬಿಟ್ಟು ನನ್ನ ಯೋಚನೆ ಆಗೈತೆ. ಇಮಿಡಿಯೇಟಾಗಿ ಇದನ್ನು ರದ್ದು ಮಾಡಬೇಕು, ಬೇರೆ ಎಲ್ಲನೂ ವ್ಯವಸ್ಥಿತವಾಗಿ ಮಾಡಿದ್ರೆ ತುಂಬ ಒಳ್ಳೆಯದು. ಈಗಾಗಲೇ ಸುಮಾರಷ್ಟು ಜಾಗ ಅಕ್ವೇಷನ್ ಆಗ್ಬಿಟ್ಟಿದೆ, ಒಂದು ಅರ್ಧಂಬರ್ಧ ಸಿಟಿ ಲಿಮಿಟ್ನಲ್ಲಿದೆ, ಒಂದು ಅರ್ಧ ಏನೋ ರೈತರ ಜಮೀನುಗಳಿದೆ. ಇವಾಗ ಮತ್ತೆ ಇದನ್ನೇ ಮಾಡ್ಕೊಂಡೋದ್ರೆ ಮತ್ತೆ ಕನ್ಸಿಸ್ಟೆಂಟ್ ಜಾಗಗಳೆಲ್ಲ ಈ ಥರ ಆಗಿದೆ. ಅದಕ್ಕೋಸ್ಕರ ದಯವಿಟ್ಟು ಯೋಜನೆ.
ಸರ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಾವು ರೈತ ಹೋರಾಟಗಾರರಲ್ಲಿ ನಮ್ಮದು ಜಾಗಗಳು ಹೋಗ್ತಾ ಇದೆ.
ಈಗ ಸೋಮಣ್ಣ ಅವರು ಮೀಟ್ ಮಾಡಿದಾರೆ ರೈಲ್ವೆ ಮಿನಿಸ್ಟರ್, ಏನು ಏನು ಹೇಳಿದ್ದಾರೆ?
ಸರ್, ಹೋದ ವಾರ ಸೋಮಣ್ಣವ್ರನ್ನ ಮೀಟ್ ಮಾಡಿದ್ರಿ. ಸೋಮಣ್ಣವರು ನಮಗೆ ಭರವಸೆ ಕೊಟ್ಟಿದ್ದಾರೆ, ಯಾವುದೇ ಕಾಲಕ್ಕೂ ಅಲ್ಲಿ ರೈತರಿಗೆ ಅನುಕೂಲ ಆಗಕ್ಕೆ ಬಿಡೋದಿಲ್ಲ, ಅನಾನುಕೂಲ ಆಗೋದಕ್ಕೆ ಬಿಡೋದಿಲ್ಲ, ರೈತರಿಗೆ ಅನುಕೂಲ ಮಾಡ್ತೀನಿ. ಒಂದು ಪರ್ಸೆಂಟು ರೈತರಿಗೆ ಅನುಕೂಲ ಆಗಂಗಿದ್ರು ಕೂಡ ನಾನು ಅದನ್ನ ಅನುಕೂಲ ಮಾಡಿಕೊಡ್ತೀನಿ. ಇಲ್ಲಿ ಯಾರು ಅಧಿಕಾರಿಗಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನೆಲ್ಲರನ್ನೂ ಕರೆಸ್ತೀನಿ. ನೀವು ಒಂದು ಐದು ಜನ ಬನ್ನಿ, ನಾವೆಲ್ಲರೂ ಕುತ್ಕೊಂಡು ಚರ್ಚೆ ಮಾಡಿ ಅದನ್ನ ಯಾವ ರೀತಿ ಅದನ್ನ ಬಗೆಹರಿಸ್ಬೋದು ಅಂತ ಬಗೆಹರಿಸೋಣ ಅಂತ ಹೇಳಿದ್ದಾರೆ.